ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ ಹಾಗೂ S F P O farmer ಚಾನಲ್ನ ಎಲ್ಲ ರೈತರಿಗೆ ನಮಸ್ಕಾರಗಳನ್ನು ಹೇಳ್ತಾ, ಆತ್ಮೀಯರೇ, ಒಂದು ಮಾತಿದೆ, ತುತ್ತು ಅನ್ನ ತಿನ್ನುವ ಮೊದಲು ರೈತನ ನೆನೆ ಅಂತೇಳಿ. ಸೊ ಅದೇ ರೀತಿಯಾಗಿ ಎಷ್ಟೋ ಜನಕ್ಕೆ ಒಂದೊಂದರಲ್ಲಿ ಖುಷಿ ಸಿಗುತ್ತೆ. ಇಲ್ಲಿ ಒಬ್ಬರು ನಾಡಪ್ರಭು ಕೆಂಪೇಗೌಡ ಕನ್ನಡ ಸೇನೆ ಹಾಗೂ ಅಂಬೇಡ್ಕರ್ ಅಭಿಮಾನಿ ಬಳಗ ಅಂತೇಳಿ ಒಂದು ಮಾಡಿಕೊಂಡು ಸಾಕಷ್ಟು ಜನರಿಗೆ ಅನ್ನ ನೀಡ್ತಾ, ಅನ್ನ ನೀಡೋದ್ರಲ್ಲಿ ಒಂದು ಖುಷಿಯನ್ನು ಪಡ್ತಾ ಇದ್ದಾರೆ. ಸೊ ಅವ್ರು ಯಾರು, ಅವರ ಒಂದು ಜೀವನ, ಅವರ ಒಂದು ಹವ್ಯಾಸ, ಅವರ ಒಂದು ಜೀವನದ ಶೈಲಿಯನ್ನು ನಾವಿವತ್ತು ನೋಡ್ಕೊಂಬರೋಣ ಬನ್ನಿ. ನಮಸ್ಕಾರ ಸರ್.
ಸರ್ ನಮಸ್ತೆ.
ನಮ್ಮ ಮುಂದೆ ಕೂತಿದ್ದಾರೆ ರಾಘವೇಂದ್ರ ಯೋಗೇಶ್ ಗೌಡ್ರು. ಯೋಗೇಶ್ ಗೌಡ್ರೆ, ನಿಮ್ಮ ಒಂದು ಸಮಾಜ ಸೇವೆಯನ್ನು ನಾನು ಕಂಡಿದ್ದೀನಿ.
ಸರ್ ಹೇಳಿ.
ನಿಜಕ್ಕೂ ತುಂಬ ಖುಷಿ ಆಗ್ತದೆ. ಯಾಕೆ ಅಂದರೆ ಎಷ್ಟೋ ಜನಕ್ಕೆ ಲಕ್ಷ ಕೋಟಿ ಇರ್ತದೆ, ಅವರೆಲ್ಲರೂ ಸಮಾಜ ಸೇವೆ ಮಾಡೋಕ್ಕೆ ಬರೋದಿಲ್ಲ, ಮಾಡಿದ್ರೂ ಅವ್ರದ್ದು ಏನೋ ಒಂದು ಸ್ವಾರ್ಥತೆ ಇರ್ತದೆ.
ಹೌದು
ಸೊ ನಿಮ್ಮನ್ನು ನೋಡ್ದಂಗೆ ನನಗೇನೂ ಆ ಥರ ಅನ್ನಿಸ್ಲಿಲ್ಲ. ಸೊ ಹಂಗಾಗಿ ನಾನು ನಿಮ್ಮನ್ನು ಮಾತಾಡಿಸ್ಬೇಕು, ನಿಮ್ಮ ಮನದಾಳದ ಮಾತುಗಳನ್ನು ಸಾಕಷ್ಟು ಜನ ವೀಕ್ಷಕರಿಗೆ ತಿಳಿಸ್ಬೇಕು ಅಂತೇಳಿ ನಾನು ಬಂದಿದ್ದೀನಿ. ಆತ್ಮೀಯ ವೀಕ್ಷಕರೇ, ಇವರು ಒಬ್ಬ ರೈತರ ಮಗ, ರೈತರ ಮಗನಾಗಿ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಸೊ ಅವರ ಒಂದು ಏನು ಸಮಾಜ ಸೇವೆ ಏನು ಮಾಡ್ತಾ ಇದ್ದಾರೆ, ಯಾವ ರೀತಿ ಅವರು ಸಮಾಜ ಸೇವೆ ಮಾಡೋದಕ್ಕೆ ಪ್ರೇರಣೆ ಆಯಿತು ಅಂತೇಳಿ ನಾವಿವತ್ತು ತಿಳ್ಕೊಳ್ಳೋಣ. ಯೋಗೇಶ್ ಸರ್, ಮೊಟ್ಟ ಮೊದಲ ಬಾರಿಗೆ ನಿಮ್ಮ ಪರಿಚಯ ನಮ್ಮ ವೀಕ್ಷಕರಿಗೆ ಮಾಡಿಕೊಡಿ.
ಸರ್ ಹೇಳಿ. ನಮಸ್ತೆ ಎಲ್ಲ ನನ್ನ ಐದು ಕೋಟಿ ಕನ್ನಡಿಗರ ಎಲ್ಲ ಜನತೆಗೂ ನಮಸ್ಕಾರ. ನನ್ನ ಹೆಸರು ರಾಘವೇಂದ್ರ ಯೋಗೇಶ್ ಗೌಡ್ರು ಅಂತ. ನಾನು ರಾಯನ್ ಸ್ಕೂಲಲ್ಲಿ ಒಬ್ಬ ಚಾಲಕನಾಗಿ ಸುಮಾರು ಹನ್ನೊಂದು ವರ್ಷಗಳಿಂದ ನಾನು ಒಬ್ಬ ಚಾಲಕನಾಗಿ ಕೆಲಸ ಮಾಡ್ತಾಯಿದ್ದೇನೆ. ನಮ್ಮ ತಂದೆ, ನನ್ನ ಕುಟುಂಬ ಸುಮಾರು ಕಷ್ಟಪಟ್ಟು, ತುಂಬ ಕಷ್ಟಪಟ್ಟು ನನ್ನ ಈ ರೀತಿ ಒಂದು ಬೆಳೆಸಿದ್ದಾರೆ. ನೈಟು ಟೋಲಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ನಾನು ಏನಕ್ಕೆ ಇದು ಸಮಾಜ ಸೇವೆಗೆ ನಾನು ಮಾಡಬೇಕಂತ ಉದ್ದೇಶ ಬಂತು ಅಂತಂದರೆ, ಸುಮಾರು ಐದು ವರ್ಷಗಳ ಹಿಂದೆ ಫಸ್ಟ್ನೇ ಕೋವಿಡ್ ಬಂದಾಗ ನನಗೆ ಆರೋಗ್ಯ ಒಂದು ಸ್ವಲ್ಪ ಆರೋಗ್ಯ ಸಮಸ್ಯೆ ಆಯಿತು. ಆರೋಗ್ಯ ಸಮಸ್ಯೆ ಬಂದಾಗ ಸುಮಾರು ಒಂದು ಏಳೆಂಟು ಹಾಸ್ಪಿಟ್ಲಲ್ಲಿ ನಾನು ಜೀವ ಉಳಿಯಲ್ಲ, ತೊಗೊಂಡೋಗ್ರಿ ಅಂತ ವಾಪಸ್ ಕಳಿಸಿದಾಗ ಎಲ್ಲೋ ಒಂದು ಯಾವುದೋ ಒಂದು ರೀತಿಯಲ್ಲಿ ನಾನು ಮಾಡಿರೋ ದಾನ ಧರ್ಮ ಇವತ್ತು ನಾನು ಕಾಪಾಡ್ತು. ಕೆಂಪೇಗೌಡ ಹಾಸ್ಪಿಟ್ಲಲ್ಲಿ ನಾನು ಅಡ್ಮಿಟ್ ಮಾಡಿದಾಗ ಒಂದು ತುತ್ತು ಅನ್ನಕ್ಕೆ ಎಷ್ಟು ಜನ ಒದ್ದಾಡ್ತಿರೋ ಪರಿಸ್ಥಿತಿ ನೋಡಿದಾಗ ನನ್ನ ಕಣ್ಣಲ್ಲಿ ನೀರು ಬಂತು.
ಸರ್, ಒಂದು ನಿಮಿಷ.
ಕಣ್ಣಲ್ಲಿ
ಕೋವಿಡ್ ಟೈಮಲ್ಲಿ ನಿಮಗೆ ಕೋವಿಡ್ ಅಟ್ಯಾಕ್ ಆಗಿತ್ತಾ?
ಇಲ್ಲ ಇಲ್ಲ, ನನಗೆ ಹುಷಾರಿರಲಿಲ್ಲ.
ಮತ್ತು ನಿಮ್ಗೆ ಏನು ಕಾಯಿಲೆ ಬಂದಿತ್ತು ಅಂತ?
ನಾನು
ಹುಷಾರಿಲ್ಲದೆ ಇರೋದಾಗ ನೀವು ಹಾಸ್ಪಿಟ್ಲ್ಗೆ ಹೋಗಿದ್ರಿ.
ಹುಷಾರಿಲ್ಲದ ಕಾರಣದಿಂದ ಕೆಂಪೇಗೌಡ ಹಾಸ್ಪಿಟ್ಲಲ್ಲಿ ನನಗೆ ಆರೋಗ್ಯ ಸಮಸ್ಯೆ ಆಗಿರೋದ್ರಿಂದ ನಾನು ಸುಮಾರು ಜನ ಕೋವಿಡ್ ಟೈ ಕೋವಿಡ್ ಬಂದಂಥ ಸುಮಾರು ಜನ ಸಾವಿರಾರು ಜನ ನಾನು ಉಳಿಸಿದ್ದೀನಿ.
ಓಕೆ ಸರ್, ಕಂಟಿನ್ಯೂ ಮಾಡಿ ಸರ್.
ಏ ಅವ್ರು ಮುಟ್ಟಿದ್ರೆ ಎಲ್ಲಿ ಕೊರೋನಾ ಮೆತ್ಕೊಂಡೈತೆ ಅನ್ನೋದು ಅವೆಲ್ಲ ಸುಳ್ಳು.
ಹ್ಞೂ ಹ್ಞೂ ಹ್ಞೂ
ಅದೇ ನಮ್ಮ ತಂದೆ ಆಗಿದ್ದರೆ ನಮ್ಮ ತಾಯಿಗೆ ನಾವು ಬಿಡ್ತಿದ್ರ, ಅವ್ರನ್ನ ಕರ್ಕೊಂಡು ಹೋಗ್ತಿದ್ವಿ.
ಬಿಡ್ತಾ ಇರಲಿಲ್ಲ. ಹೌದು
ಆದರೆ ನನಗೆ ಯಾವುದೇ ರೀತಿ ಕೋವಿಡ್ ಇನ್ನೊಂದು ಮತ್ತೊಂದು ಯಾವುದನ್ನು ಬಂದಿರಲಿಲ್ಲ. ನಂಗೆ ಹಿಂಗೆ ಆರೋಗ್ಯ ಸಮಸ್ಯೆ ಇದ್ದಿದ್ದ ಕಾರಣದಿಂದ ಬೆನ್ನಲ್ಲಿ ಏನೋ ಒಂದು ಸ್ವಲ್ಪ ಸಮಸ್ಯೆ, ಉಸಿರಾಟದ ತೊಂದರೆ ಆಗಿರೋದ್ರಿಂದ ನನ್ನ ಕೆಂಪೇಗೌಡ ಹಾಸ್ಪಿಟಲ್ ಅಡ್ಮಿಟ್ ಮಾಡಿದರು. ಒಂದೊಂದು ತುತ್ತಿಗೂ ಅನ್ನಕ್ಕೆ ಜನ ಒಂದು ಲೋಟ ನೀರಿಗೋಸ್ಕರ ಪರದಾಡ್ತಾ ಇರೋ ಪರಿಸ್ಥಿತಿ ನೋಡಿದ್ರೆ ಯಾವ ಹೋಟ್ಲು ನೋಡಿದ್ರು ಯಾವ ಹೋಟ್ಲು ನೋಡಿದ್ರು ಕ್ಲೋಸು, ಯಾವುದು ಕ್ಯಾಂಟೀನ್ ನೋಡಿದ್ರು ಕ್ಲೋಸು. ಅಂಥ ಟೈಮಲ್ಲಿ ಹಿಂಗೆ ಯಾರೋ ನನ್ನಂಥ ಒಬ್ಬರು ತೊಗೊಂಬಂದು ಬಸ್ ಸ್ಟ್ಯಾಂಡಲ್ಲಿ ಮಾರ್ಕೆಟ್ ಹತ್ರ ಪ್ಯಾಕೆಟಲ್ಲಿ ತೊಗೊಂಬಂದು ಊಟ ಕೊಡಬೇಕಾದ್ರೆ ಆ ಊಟ ಅಡಿ ಬಿದ್ದೋಗಿರೋ ಊಟ ತೊಗೊಂಬಂದು ತಿರುಗಿ ಹೋಗಿ ಕೇಳೋಕೆ ಹೋದಾಗ ಇಲ್ಲಪ್ಪ ಖಾಲಿ ಆಯ್ತು ಅಂದಾಗ ಅದೇ ಊಟನ ತೊಗೊಂಬಂದು ನಮ್ಮ ತಾಯಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಇವತ್ತು ಉಮಾಮ ಅಂತ ಅವರು ಆ ಅದನ್ನು ತಗೊಂಬಂದು ನನ್ಗೆ ತೊಳೆದು ತಿನ್ಸಮ್ಮ ಅಂತೇಳಿ ಆ ತೊಳೆದಿರೋ ಬಿದ್ದಿರೋಂಥ ಇಡ್ಲಿನ ಇವತ್ತು ನಾನು ತಿಂದು ಅನ್ನದ ಬೆಲೆ ಏನು ಅಂತ ನನ್ಗೆ ಅವತ್ತಿಂದ ನಾನು ಅನ್ನಕ್ಕೆ, ಯಾಕಂದರೆ ನಾನು ಬೆಲೆ ಕೊಡೋದು ಭೂಮಿ ತಾಯಿಗ, ಯಾಕಂದ್ರೆ ನಮ್ಗೆ ಅನ್ನ ಕೊಡೋದು ಭೂಮಿ ತಾಯಿ, ಕುಡಿಯೋಕೆ ನೀರು ಕೊಡೋದು ಭೂಮಿ ತಾಯಿ, ನಮ್ಮನ್ನ ಬದುಕಿದಾಗ ನಮ್ಮನ್ನು ಹೊತ್ಕೊಂಡು ತಿರುಗೋದು ಭೂಮಿ ತಾಯಿ, ಸತ್ತಾಗ ಮಡಿಲಿಗೆ ಹಾಕೋದು ಭೂಮಿ ತಾಯಿ.
ಹೌದು, ಸತ್ಯ.
ನಾನು ಫಸ್ಟು ಎಲ್ಲರೂ ತಾಯಿಗೆ ಗೌರವ ಕೊಟ್ಟರೆ ನಾನು ಕೊಡೋದು ಭೂಮಿ ತಾಯಿಗೆ ಗೌರವ ಕೊಡ್ತೀನಿ ಫಸ್ಟು. ಎರಡನೇದು ನಾನು ಎತ್ತಿರೋ ತಾಯಿ, ಯಾಕಂದರೆ ಒಂಬತ್ತು ತಿಂಗಳು ಹೊಟ್ಟೆ ಒಳಗಡೆ ಒಂದು ಮಗುನ ಆರೈಕೆ ಮಾಡಬೇಕು ಅಂತಂದರೆ ಆ ತಾಯಿ ಋಣ ನಾವು ತೀರ್ಸೋಕ್ಕಾಗಲ್ಲ. ಇವತ್ತು ತಾಯಿ ಕಳ್ಕೊಂಡು ಚಿಕ್ಕ ವಯಸ್ಸಲ್ಲಿ ಇವತ್ತು ನೂರಾರು ಜನ ತಂದೆ ತಾಯಿಗಳನ್ನ ಸಾಕುವಂಥ ಪುಣ್ಯ ನನಗೆ ಸಿಕ್ಕಿರೋದು ನನ್ನ ಧರ್ಮ, ನನ್ನ ಪುಣ್ಯ ಅಂತ ತಿಳ್ಕೊಂಡು ಇವತ್ತು ನಾನು ಕಷ್ಟಪಟ್ಟು ನೂರಾರು ಜನ ಕಷ್ಟಪಟ್ಟು ನೂರಾರು ಜನ ಐದು ಕೋಟಿ ಕನ್ನಡಿಗರ ಮನಸ್ಸು ಗೆದ್ದು ಇವತ್ತು ನೂರಾರು ಜನ ತಾಯಂದಿರು, ನೂರಾರು ಜನ ಮಕ್ಕಳು, ಸುಮಾರು ಒಂದು ಎಂಟೊಂಬತ್ತು ಸ್ಕೂಲ್ ಮಕ್ಕಳನ್ನ ಓದಿಸ್ತಾ ಇದ್ದೀನಿ. ನಾನು ಕಷ್ಟಪಟ್ಟಿರೋ ದುಡ್ಡಲ್ಲಿ ಇದರಲ್ಲಿ ಯಾವುದೇ ರೀತಿ ರಾಜಕೀಯ ಇಲ್ಲ, ಯಾವುದೇ ರೀತಿ ಇನ್ನೊಂದಿಲ್ಲ ಮತ್ತೊಂದಿಲ್ಲ. ನಾನು ಕಷ್ಟಪಟ್ಟಿರೋ ದುಡ್ಡಾಗ ನಾನು ನೂರಾರು ಜನ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟಿದ್ದೀನಿ, ನೂರಾರು ಜನ ತಂದೆ ತಾಯಿಗಳಿಗೆ ಆಧಾರ್ ಕಾರ್ಡ್ ಆಗಿರ್ಬೋದು, ಒಂದು ಪೆನ್ಷನ್ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಮಾಡಿಸ್ಕೊಂಡು ಅವ್ರು ದಿನನಿತ್ಯ ಹಸಿದವರಿಗೆ, ವೃದ್ಧರಿಗೆ, ನೊಂದವರಿಗೆ ಅನ್ನ ಕೊಟ್ಕೊಂಡು ನೂರಾರು ಜನಕ್ಕೆ ಇವತ್ತು ಆ ಸೇವೆ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಆ ಟೈಮಲ್ಲಿ ನಾನು ಪಟ್ಟಿರೋಂಥ ಕಷ್ಟ ಇನ್ನು ಯಾರಿಗೂ ಆ ಪರಿಸ್ಥಿತಿ ಬರಬಾರ್ದು. ನನ್ನ ಕೈಯಲ್ಲಿ ಶಕ್ತಿ ಇರೋ ಗಂಟ ನಾನು ಈ ಸೇವೆ ಯಾವುದೇ ಕಾರಣಕ್ಕೂ ನಿಲ್ಲಿಸಲ್ಲ. ಸುಮಾರು ವರ್ಷಗಳಿಂದ ನಾನು ಈ ಸೇವೆ ಮಾಡೋಂಗೆ ಮಾಡ್ತಾಯಿದ್ದೀನಿ. ನಾನು ಮಾಡೋವಂಥ ಕೆಲಸ ಒಳ್ಳೇದಾದರೆ ನನಗೆ ಜನ ಸಹಕಾರ ಮಾಡಲಿ, ನಾನು ಮಾಡೋವಂಥ ಸೇವೆ ಒಳ್ಳೇದಾಗಲಿ, ನಾನು ಗುರುತಿಸ್ಲಿ.
ಸರ್, ಒಂದು ಒಂದು ಪ್ರಶ್ನೆ.
ಸುಮಾರು
ಈಗ ನೀವು ಆವತ್ತಿಂದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೋವಿಡ್ ಏನು ಅಟ್ಯಾಕ್ ಆಯಿತು, ಅಲ್ಲಿ ಏನು ಜನ ಕಷ್ಟಪಡ್ತಾ ಇದ್ರು ಅದನ್ನು ನೋಡಿ ಅಲ್ಲಿಂದ ನಿಮಗೆ ಸೇವಾ ಮನೋಭಾವನೆ ಬಂತು, ಅಲ್ಲಿಂದ ನೀವು ಪ್ರಾರಂಭ ಮಾಡಿದ್ರಿ.
ಹೌದು ಸರ್.
ಅದಾದಮೇಲೆ ನೀವು ಏನೇನು ಸೇವೆ ಈಗ ಅಲ್ಲಿ ಹಾಸ್ಪಿಟ್ಲ್ ಬಿಟ್ಟು ಹೊರಗಡೆ ಬಂದಾದಮೇಲೆ ಯಾವ ರೀತಿ ನೀವು ಸೇವೆ ಮಾಡ್ತಾ ಹೋದ್ರಿ?
ಹ್ಞೂ ಸರ್, ನಾನು ಬಂದು ನಮ್ಮ ಮಿಸ್ಸಸ್ ಬಂದು ಜಾಲಿಗೆ ಗ್ರಾಮ ಪಂಚಾಯತಿ ಮೆಂಬರು ವಿಜಯ ರಾಘವೇಂದ್ರ ಅಂತ. ನಾನು ಯಾವತ್ತೂ ಜನ ನಾಯಕನಾಗಿಲ್ಲ, ಜನಸೇವಕನಾಗಿದ್ದೀನಿ ನಾನು.
ಸೂಪರ್.
ನಾನು ಜನ ನಾಯಕನು ಅಂತ ಅನ್ಸ್ಕೊಳಕ್ಕೆ ನಾನು ಇಷ್ಟಪಡಲ್ಲ, ಜನ ಸೇವಕನು ಅಂತ ಹೇಳೋಕೆ ಇಷ್ಟಪಡ್ತೀನಿ ನಾನು. ಇವತ್ತು ನೂರಾರು ಜನ ತಾಯಿಂದರ್ಕ ಆಧಾರ್ ಕಾರ್ಡ್ ಮಾಡಿಸಿದ್ದೀನಿ, ನೂರಾರು ಜನ ತಂದೆ ತಾಯಿಗಳ್ಕ ಪೆನ್ಷನ್ ಮಾಡಿಸಿದ್ದೀನಿ. ಯಾವುದೇ ರೀತಿ ನಾನು ಒಂದು ರೂಪಾಯಿ ಅವ್ರ ಹತ್ರ ಈಸ್ಕೊಂಡು ಅಂತಾರಲ್ಲ. ನೂರಾರು ಜನ ಮಕ್ಕಳಿಗೆ ಆಧಾರ್ ಕಾರ್ಡು, ಪಾಸ್ಬುಕ್ ಆಗಿರೋದು, ಒಂದು ಓಲ್ಡ್ ಪೆನ್ಷನ್ನು, ಒಂದು ಪಾನ್ ಕಾರ್ಡು, ಪ್ರತಿಯೊಂದು ಖುದ್ದಾಗಿ ನನ್ನ ತಂದೆ ತಾಯಿಗಳ ಥರ ನನ್ನ ಮಕ್ಕಳ ಥರ ಕರ್ಕೊಂಡೋಗಿ ಭಾಷೆಟಳ್ಳಿ ದೇವ್ರ ತಾಲೂಕು ಆಫೀಸ್ ಹತ್ರ ಏನೇ ಒಂದು ಕೆಲಸ ಇದ್ರು ಒಂದು ಕೆಲಸ ಕಾರ್ಯ ಎಲ್ಲ ಬಿಟ್ಟು ಇವತ್ತು ಆ ಜನಗಳ ಸೇವೆ ಮಾಡೋದಕ್ಕೆ ಇವತ್ತು ನನ್ನ ಜನಾಂಗ ಅಂತ ನಾನು ಯಾವುದೇ, ಯಾಕಂದರೆ ನಾನು ನಾವು ಗೌಡರು ಇನ್ನೊಂದು ಮತ್ತೊಂದು ಕೆಂಪೇಗೌಡರು ಯಾವುದೇ ರೀತಿ ಜನಾಂಗ ಅಂತ ವ್ಯಕ್ತಿ ಅಲ್ಲ ಅವರು. ಒಬ್ಬ ನಾಡು ಕಟ್ಟಿರೋಂಥ ಪ್ರಭು. ಅವರು ಸಂಘದ ಹೆಸರಿಟ್ಕೊಂಡು ಇವತ್ತು ನೂರಾರು ಜನಕ್ಕೆ ಒಂದು ಮಾದರಿಯಾಗಿ ಬೆಂಗಳೂರು ಗಂಧಕಾಳೂರು ಅಂತ ಇವತ್ತು ಬೆಂಗಳೂರನ್ನ ಕಟ್ಟಿದಂಥ ಮಹಾನುಭಾವ ಅಂತಂದರೆ ಕೆಂಪೇಗೌಡ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಸ್.
ಅದನ್ನ ಅವ್ರನ್ನ ಅವ್ರ ಹೆಸರುಗಳು ಸುಮಾರು ಜನ ಗೌಡರ್ಸು ದೌರ್ಜನ್ಯ ಮಾಡ್ತಾರೆ.
ಹ್ಞೂ ಹ್ಞೂ
ಅದೇ Ambedkar, doctor B R Ambedkar ಅಷ್ಟೇ, ಅವರೊಂದು ಸಂವಿಧಾನ ತಂದರು. ಏನಂತ ಎಲ್ಲರೂ ಸಮಾನತೆ ಬದುಕೋಣಂತ ಒಂದು ಸಂವಿಧಾನ ಬರೆದ್ರು ಹೊರತು ನಾನು ಇತರ ಜಾತಿ ಇನ್ನೊಂದು ಮತ್ತೊಂದು ಅವ್ರು ತಂದರಲ್ಲ.
ಹೌದು ಹೌದು.
ಅದೇ ದಲಿತರು ಜನಾಂಗದವರು ಅವರು ಅಷ್ಟೇ, ಯಾವುದೋ ಒಂದು ಲಿಟಿಗೇಷನ್ ಇನ್ನೊಂದು ಮತ್ತೊಂದಕ್ಕೋಸ್ಕರ ಒಂದು ಚರಂಡಿ ಹತ್ರ ಇನ್ನೊಂದು ಹತ್ರ ಮತ್ತೊಂದು ಹತ್ರ ಅವ್ರು ಬೋರ್ಡ್ ಹಾಕ್ತಾರೆ ಹೊರತು ಅದನ್ನು ಒಳ್ಳೆ ಪುಣ್ಯಕ್ಷೇತ್ರದ ಹತ್ರ ಅವ್ರು ಬೋರ್ಡ್ ಹಾಕಿರೋದು ನೋಡಿದ್ದೀರಾ? ಇಲ್ಲ. ಆದರೆ ಅಪ್ಪ ಅವ್ರ ಕೆಟ್ಟ ಹೆಸರು ಹತ್ರ ವರ್ಷದಲ್ಲಿ ಹನ್ನೊಂದು ತಿಂಗಳು ಇಪ್ಪತ್ತೊಂಬತ್ತು ದಿವಸ ಅಪ್ಪನ ಮೇಲೆ ಒಂದು ಧೂಳು ಹೊಡ್ಸೋಂಥವ್ರು ಯಾರು ನಾನು ಇದುವರೆಗೂ ನೋಡಿಲ್ಲ. ನಾನು ಮನೇಲಿ ನಾನು ಮಾಡ್ತಾಯಿದ್ದೀನಿ ಆ ಸೇವೆ.
ಸೂಪರ್.
ಯಾಕಂದರೆ ಅವರು ದೇವರು. ಆ ರೀತಿ ತಿರು ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅಂತ ಪುನೀತ್ ಸೇವಾ ಟ್ರಸ್ಟ್ ಅಂತ ಏನು ಒಂದು ಸೇವೆ ನಾನು ಮಾಡ್ತಾ ಇದ್ದೀನಿ ಅಂತಂದರೆ, ಇವತ್ತು ಬದುಕಿದಾಗ ಪುನೀತ್ ಅವರು ಸುಮಾರು ಕೆಟ್ಟೋರು ಅಂತಿದ್ರು ಅವ್ರನ್ನ, ಅದು ಮಾಡ್ತಾರೆ ಇದು ಮಾಡ್ತಾರೆ ಅಂತ.
ಹ್ಞೂ
ಆ ವ್ಯಕ್ತಿ ಬೆಲೆ ಗೊತ್ತಾಗಿದ್ದು ಇವತ್ತು ಅವರು ಸತ್ ಮೇಲೆ ಆ ವ್ಯಕ್ತಿ ಬೆಲೆ ಗೊತ್ತಾಯಿತು ಹೊರತು ಆ ಯಪ್ಪ ಬದುಕಿದಾಗ ಆ ವ್ಯಕ್ತಿ ಬೆಲೆ ಗೊತ್ತಿದ್ರು ಇವತ್ತು ಎಲ್ಲೋ ಇವತ್ತು ಜನ ಜ್ಞಾನೋದಯ ಆಗಬೇಕಾಯ್ತು. ಇವತ್ತು ನೂರಾರು ಜನ ತಂದೆ ತಾಯಿಗಳಿಗೆ ಒಂದು ನೆಳ್ಳಾದರು ಕರ್ನಾಟಕ ರತ್ನ ಪುನೀತ್ ಅವರು. ಇವತ್ತು ನೂರಾರು ಜನ ತಂದೆ ತಾಯಿಗಳಕ್ಕ ಒಬ್ಬ ಮಗನಾಗಿ ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ. ಅವ್ರ ಹೆಸರು ಉಳಿಸ್ಬೇಕಂತ ಅಂದ್ಬಿಟ್ಟು ಇವತ್ತು ಅವರು ಹೆಸರಿಕೊಂಡಿದ್ದೀನಿ ಹೊರತು ಇದರಲ್ಲಿ ಯಾವುದೇ ರೀತಿ ಜಾತಿ ಇಲ್ಲ, ಯಾವುದೇ ರೀತಿ ರಾಜಕೀಯ ಇಲ್ಲ. ನಾನು ಎಲ್ಲ ಜಾತಿ ಮನೆ ಮಗನಾಗಿ ಅವ್ರ ಮನೆಗೆ ಅನ್ನ ತಿಂದಿದ್ದೀನಿ, ಅವ್ರ ಮನೆ ಮಗನಾಗಿ ಅವರು ಹೇಳಿಲ್ಲ ಪ್ರತಿಯೊಂದು ಅವ್ರ ಮನೆ ಬಚ್ಚಲು ಬಾರಿಸಿ ಇವತ್ತು ಆ ಊರಲ್ಲಿ ನಾನು ದೇವರು ತಂದೆ ತಾಯಿಗಳಲ್ಲಿ ದೇವ್ರ ರೂಪ ನೋಡಿ ಇವತ್ತು ಆ ಊ ಆ ಊರಲ್ಲಿ ನಾನು ಹೈಯೆಸ್ಟು ವೋಟಿಂಗಲ್ಲಿ ನಾನು ಲೀಡಿಂಗಲ್ಲಿ ನಾನು ಗೆದ್ದಿದ್ದೀನಿ.
ಹ್ಞೂ ಹ್ಞೂ ಇದ್ರಿ ಗೆದ್ದಿದ್ದೀರಿ.
ಇದು ಪ್ರಥಮ ಬಾರಿ ಬಸವನಪುರದಲ್ಲಿ ಜಯ ಗಳಿಸಿರೋದು ಅಂತ ನಮ್ಮ ಯಾಕಂದರೆ ಮೂರೇ ಮನೆ ನಮ್ಮದಲ್ಲಿ ಕ್ಯಾಟಗರಿ ಅಂತ ಬಂದರೆ ಮೂರೇ ಮನೆ.
ಓಕೆ ಓಕೆ ಓಕೆ.
ಆದರೆ ನೂರಾರು ಜನ ಮನಸ್ಸು ಎಲ್ಲ ಜನಾಂಗದ ಮಗನಾಗಿ ನಾನು ಸೇವೆ ಮಾಡಿದ್ದೀನಿ.
ಹ್ಞೂ ಹ್ಞೂ
ನಾನು ಸೇವೆ ಗುರುತಿಸಿ ನನ್ನ ಕ ಗೆಲ್ಲಿಸಿದ್ದಾರೆ ಹೊರತು ಅದರ ಸೇವೆ ಋಣ ನಾನು ತೀರಿಸಿದ್ದೀನಿ. ಮುಂದಕ್ಕೂ ನಾನು ಬದುಕಿರೋ ಗಂಟ ಅವ್ರ ಸೇವೆ ನಾನು ಮಾಡಿಕೊಂಡು ಯಾವುದೇ ರೀತಿ ನಾನು ರಾಜಕೀಯಕ್ಕೆ ಇಷ್ಟಪಡಲ್ಲ. ನಾನು ಮಾಡೋಂಥ ಕೆಲಸ ಅದು ಯಾವುದೇ ಪಕ್ಷ ಆಗಿರ್ಬೋದು, ನಾನು ಮಾಡೋಂಥ ಕೆಲಸ ಅವ್ರು ಗುರುತಿಸಿದ್ರೆ ಆ ವ್ಯಕ್ತಿನ ನಾನು ಗೌರವ ಕೊಡೋಕ್ಕೆ ನಾನು ಖಂಡಿತ ನಾನು ಯಾವತ್ತೂ ಅವ್ರನ್ನ ಕೈ ಬಿಡಲ್ಲ ಸರ್.
ಹ್ಞೂ ಸರ್, ಬಹಳ ಸಂತೋಷ. ಈಗ ನೆಕ್ಸ್ಟು ಮುಂದೆ ನೀವು ಅನ್ನದಾಸೋಹ ಮಾಡ್ತಾ ಇದ್ರಿ. ಎಷ್ಟೋ ಜನ ಬಡವ್ರಿಗಾಗಿರ್ಬೋದು, ಅನಾಥರಿಗಾಗಿರ್ಬೋದು, ವೃದ್ಧರಿಗಾಗಿರ್ಬೋದು ಅನ್ನದಾಸೋಹ ಮಾಡ್ತಾ ಇದ್ದೀರಿ. ಯಾವ ರೀತಿ ನೀವು ದಾಸೋಹ ಮಾಡ್ತೀರಿ ಸರ್?
ಸರ್, ನಾವು ದಿನನಿತ್ಯ ನಾವು ರಯನ್ ಸ್ಕೂಲ್ ಚಾಲಕರಾಗಿ ಬೆಳಗ್ಗೆ ಹೋಗಿ ನಮ್ಮ ಡ್ಯೂಟಿ ಮುಗಿಸ್ಕೊಂಡು ಅಲ್ಲಿ supervisor Mahesh sir, Balaji sir ಅಂತಿದ್ದಾರೆ, ಅವ್ರ ಹತ್ರ ನಾವು ಪರ್ಮಿಷನ್ ತೊಗೊಂಡು, ಯಾಕಂದ್ರೆ ಯಾವುದೇ ರೀತಿ ಸ ಪ್ರೈವೇಟ್ ಶಾಲೆಯಲ್ಲಿ ಔಟ್ಸೈಡ್ ಹೋಗಂಗಿಲ್ಲ. ಯಾವುದೇ ಒಂದು ಅಟೆಂಡರ್ ಆಗಿರ್ಬೋದು, ಯಾವುದೋ ಒಂದು ಡ್ರೈವರ್ ಆಗಿರ್ಬೋದು, ಅಂಥವ್ರು ನಮಗೆ ನಾವು ಮಾಡೋಂಥ ಸೇವೆ ಗುರುತಿಸಿ ಇವತ್ತು ಬಾಲಾಜಿ ಸರ್ ಅಂತಿದ್ದಾರೆ, ಮಹೇಶ್ ಸರ್ ಅಂತಿದ್ದಾರೆ.
ಹ್ಮ್
ಅವರು ನಾವು ಈ ಸಂದರ್ಭದಲ್ಲಿ ನಾನು ಫಸ್ಟು ಅವ್ರಿಗೆ ನಮಸ್ಕಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಮಾಡೋಂಥ ಸೇವೆ ಗುರುತಿಸಿ ಸುಮಾರು ನೂರು ಜನ ವರ್ಕರ್ಸ್ ಕೆಲಸ ಮಾಡೋಂಥ ಜಾಗದಲ್ಲಿ ನನ್ನ ಒಬ್ಬನ್ಕ ಪರ್ಮಿಷನ್ ಕೊಟ್ಟಿದ್ದಾರೆ.
ಹ್ಮ್
ನಾನು ಹೋಗಿ ಕೆಲಸ ಮುಗಿಸ್ಕೊಂಡು ನಾವು ಈಚೆಗಡೆ ಬಂದು ನಾನು ನಮ್ಮ ಮಿಸ್ಸಸ್ ರಿಟರ್ನ್ ಮನೆಗೆ ಬರ್ತೀನಿ. ಬಂದು ನಾನು, ನನ್ನ ಮಕ್ಕಳು, ನಮ್ಮ ಮಿಸ್ಸಸ್ಸು ನಾವೇ ಖುದ್ದಾಗಿ ಡೈಲಿ ನೂರು ನೂರ ಇಪ್ಪತ್ತು ಮುದ್ದೆ ಮಾಡ್ತಾ, ಯಾಕಂದರೆ ವಯಸ್ಸಾಗಿರೋಂಥವ್ರ್ಗೆ ಟಿಫನ್, ಚಿತ್ರಾನ್ನ, ಇನ್ನೊಂದು ಮತ್ತೊಂದು ಅವ್ರಿಗೆ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ನಾನು ಮನಸ್ಸು ಗುರುತಿಸಿ ಇವತ್ತು ನೂರಾರು ಜನಕ್ಕೆ ಅವ್ರ ಶಕ್ತಿ, ರೈತರು ಇಷ್ಟಪಡದೆ ಒಂದು ಮುದ್ದೆ ಊಟ, ಅದನ್ನು ನಾನು ನೆನೆಸ್ಕೊಂಡು ರೈತರ ಮಗನಾಗಿ ನಾನು ನೂರಾರು ಜನಕ್ಕೆ ಕಷ್ಟ ಆದರೂ ಸರಿಯೇ ನಾವು ಮುದ್ದೆ ಊಟನೇ ಕೊಡ್ಬೇಕು, ಅವ್ರಿಗೆ ಶಕ್ತಿ ಬರುವಂಥ ಪೌಷ್ಟಿಕ ಆಹಾರನೇ ಕೊಡ್ಬೇಕಂತ ಹೇಳ್ಬಿಟ್ಟು ಇವತ್ತು ನಾನು ರೈತರು ಬೆಳೆದಿರೋಂಥ ಒಂದು ಮುದ್ದೆ ಊಟ ಕೊಡೋಕೆ ನಾನು ಮುಂದೆ ಹೊರಟಿದ್ದೀನಿ.
ಒಳ್ಳೇದಲ್ಲ. ಹ್ಮ್ ಹಾಂ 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 ಹೌದಾ?
ಡೈಲಿ ದಿನ ನೂರಾರು ಮುದ್ದೆ, ನೂರ ನೂರ ಇಪ್ಪತ್ತು ಮುದ್ದೆ, ದಿನ ಒಂದೊಂದು ರೀತಿ ಸಾಂಬಾರು, ಅನ್ನ, ಮುದ್ದೆ, ಹಪ್ಪಳ, ಉಪ್ಪಿನಕಾಯಿ, ಮಜ್ಜಿಗೆ, ಈ ರೀತಿ ದಿನನಿತ್ಯ ಇಲ್ಲಿ ಮನೆಯಲ್ಲೇ ಮಾಡಿಕೊಂಡು ತೊಗೊಂಡೋಗಿ ಸೋಮವಾರದಿಂದ ಶುಕ್ರವಾರ ಗಂಟ, ಭಾನುವಾರ ಗಂಟ ಅವ್ರು ದಿನನಿತ್ಯ ಹಸಿದವರಿಗೆ ಊಟ ಕೊಟ್ಕೊಂಡು, ಮುಂಚೆ ನಾನು ದೇವಸ್ಥಾನಗಳ ಮುಂದೆ ಕೊಡ್ತಿದ್ದೆ, ಸರ್ಕಾರಿ ಆಸ್ ಆಸ್ಪತ್ರೆ ಮುಂದೆ, ದೇವಾಲಯ ಮುಂದೆ ಇರೋಂಥ ವೃದ್ಧರ್ಕ, ಹಸದ್ರಕ, ಕೈಲಾಗ್ದಂತಕ ಕೊಟ್ಕೊಂಡ್ಬರ್ತಿದ್ದೆ.
ಹ್ಮ್
ಈ ಮಳೆ ಇನ್ನೊಂದು ಮತ್ತೊಂದು ಬಂದಾಗ ಅವ್ರಿಗೆ ತಿನ್ನೋದಕ್ಕೆ ಇನ್ನೊಂದು ಮತ್ತೊಂದು ತೊಂದರೆ ಆಗಿರೋದ್ರಿಂದ ನಾನೇ ಖುದ್ದಾಗಿ ಒಂದು ಬಾಡಿಗೆ ಅಂತ ಹತ್ತು ಸಾವಿರ ರೂಪಾಯಿ ಬಾಡಿಗೆ, ಯಾವುದೇ ರೀತಿ ಇದರಲ್ಲಿ ನನಗೆ ರಾಜಕಾರಣಿಗಳು ಸಪೋರ್ಟ್ ಇಲ್ಲ, ಯಾವುದೇ ರೀತಿ ಸ್ನೇಹಿತರು ಇನ್ನೊಂದು ಮತ್ತೊಂದು ಸಪೋರ್ಟ್ ಇಲ್ಲ.
ಹ್ಮ್
ನಾನು ಮಾಡೋಂಥ ಸೇವೆ ಮೆಚ್ಚಿ ಸ್ನೇಹಿತರ ಜೊತೆ ನನ್ನ ಸಹಕಾರವಾಗಿ ನಿಂತವ್ರೆ. ಏನೋ ಯಾಕಂದರೆ ಯಾವತ್ತೂ ನೀನೇನು ಒಳ್ಳೆ ಕೆಲಸ ಮಾಡ್ತೀರಣ್ಣ, ನಿಮ್ಮ ಹಿಂದೆ ನಾವು ಬೆಂಬಲವನ್ನು ಬಿಡ್ತೀರಿ, ಅವ್ರು ಏನು ಹೆಲ್ಪ್ ಮಾಡಿಲ್ಲ ಪರವಾಗಿಲ್ಲ, ಬೆಂಬಲವಾಗಿ ಇರ್ತೀನಿ ಅಂದ್ರಲ್ಲ, ನಂಗೆ ತುಂಬ ಖುಷಿ. ಇದರಲ್ಲಿ ಯಾವುದೇ ರೀತಿ ಸಹಕಾರ ಇನ್ನೊಂದು ಮತ್ತೊಂದಿರಲಿಲ್ಲ. ನಾನು ಮಾಡೋಂಥ ಸೇವೆ ಗುರುತಿಸಿ ಯಾರಾದರೂ ಬಂದು ಒಂದು ಮೂಟೆ ಅಕ್ಕಿ ಕೊಟ್ಟರು ನಾನು ಧಾರಾಳವಾಗಿ ಈಸ್ಕೊಳಕ್ಕೆ ಇಷ್ಟಪಡ್ತೀನಿ, ಒಂದು ಪ್ಯಾಕೆಟ್ ಉಪ್ಪು ಕೊಟ್ಟರು ಈಸ್ಕೊಳಕ್ಕೆ ಇಷ್ಟಪಡ್ತೀನಿ. ನಾನು ನಾನು ಯಾರನ್ನೂ ನಾನು ಕೇಳಿಲ್ಲ. ನಾನು ಮಾಡೋಂಥ ಸೇವೆ ಗುರುತಿಸಿ ಅವರಾಗವರೇ ತಗೊಂಬಂದು ಕೊಡಬೇಕು ಅನ್ನೋದು ನನ್ನೊಂದು ಉದ್ದೇಶ ಹೊರತು ನಾನು ನಾನು ಎಲ್ಲರನ್ನೂ ಕೇಳಿ ನೋಡಪ್ಪ ಇವ್ನು ಮಾಡಿ, ಯಾಕಂದ್ರೆ ಇವ್ನು ಮಾಡ್ತಾ ಇರೋಂಥ ಸೇವೆಗೆ ನಾವೇ ಸಹಕಾರ ಮಾಡಬೇಕು ಅನ್ನೋದು ಅವ್ರ ಮನಸ್ಸಲ್ಲಿ ಬರಬಾರ್ದು ಅಂದ್ಬಿಟ್ಟು ನಾನು ಮಾಡೋಂಥ ಸೇವೆ ಒಳ್ಳೇದಾದರೆ, ನಾನು ಮಾಡೋಂಥ ಕೆಲಸ ಒಳ್ಳೇದಾದರೆ ಅವರೇ ಗುರುತಿಸಿ ನನ್ನ ಆಶ್ರಮ ಹತ್ರ ಬಂದು ನಮ್ಗೆ ಸಹಕಾರ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ಆ ಥರ ಸಹಕಾರ ಮಾಡ್ತಾರೆ ಅಂತ ನಂಗೆ ತುಂಬ ಆಸೆ ಐತೆ. ಆದ್ದರಿಂದ ಈ ಥರ ಊಟ ಕೊಟ್ಕೊಂಡು ಶನಿವಾರ ಭಾನುವಾರ ಅವ್ರ ಕಟ್ಟಿಂಗ್ ಆಗಿರ್ಬೋದು, ಶೇವಿಂಗ್ ಆಗಿರ್ಬೋದು, ಸ್ನಾನ ಆಗಿರ್ಬೋದು ಎಲ್ಲ ಮಾಡಿಸುತ್ತಾ ಅವ್ರ ಸೇವೆ ಮಾಡಿಕೊಂಡು ಹೋಗ್ತಾ ಇದ್ದೀನಿ ಸರ್ ನಾನು.
ಓಕೆ ಯೋಗೇಶ್ ಗೌಡ್ರೆ, ಈಗ ನೀವು ಇಷ್ಟೆಲ್ಲ ಸೇವೆ ಮಾಡ್ತಾ ಇದ್ರಿ, ತುಂಬ ಖುಷಿ ಆಗುತ್ತೆ. ಯಾವ ಯುವಕರಿಗೆ ನೀವು ಒಂದು ಮಾರ್ಗದರ್ಶನ ಅಂತಲೇ ಹೇಳ್ಬೋದು. ಕೈಲಾಗದಂಥವ್ರಿಗೆ ನಮ್ಮ ತಾಯಿ, ನಮ್ಮ ತಂದೆ, ನಮ್ಮ ಅಣ್ಣ ತಮ್ಮ ಅಂತೇಳಿ ನೀವು ಭಾವನೆಯಿಂದ ಈ ಸೇವೆ ಮಾಡ್ತಾ ಇದ್ರಿ, ತುಂಬ ಸಂತೋಷ.
ಆದರೆ ಒಂದು ಪ್ರಶ್ನೆ ಕೇಳ್ತೀನಿ ಯೋಗೇಶ್ ಗೌಡ್ರೆ, ಹಣನ ನೀವು ಯಾವ ರೀತಿ ಒದಗಿಸ್ಕೊಂತೀರಾ?
ಸರಿ, ನಾನು ರಯನ್ ಸ್ಕೂಲ್ ಒಬ್ಬ ಚಾಲಕನಾಗಿ ಏನು ನಾನು ವರ್ಕ್ ಮಾಡ್ತಾ ಇದ್ದೀನೋ ಇನ್ಫೆಂಟ್ ಟ್ರಾವೆಲ್ಸ್ ಟ್ರಾವೆಲ್ಸಲ್ಲಿ ನಾನು ಸುಮಾರು ಹನ್ನೊಂದು ವರ್ಷಗಳಿಂದ ನಾನು ಸೇವೆ ಮಾಡ್ಕೊಂಡು ಬರ್ತಾಯಿದ್ದೀನಿ. ಅಲ್ಲಿ ಅದರಲ್ಲಿ ಬರುವಂಥ ಸುಮಾರು ನಾನು ಹನ್ನೊಂದು ಸಾವಿರ ರೂಪಾಯಿಯಿಂದ ನಾನು ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀನಿ. ಇವತ್ತು ನನಗೆ ಇಪ್ಪತ್ತೊಂದುವರೆ ಸಾವಿರ ರೂಪಾಯಿ ಸ್ಯಾಲ್ರಿ ಸಿಗುತ್ತೆ. ಒಂದು ದಿವಸ ತಪ್ಪಿಸ್ಕೊಂಡಿರೋ ಹೋದರೆ, ಅಬ್ಸೆಂಟ್ ಆಗದಿರೋ ಹೋದರೆ ಇಪ್ಪತ್ತೊಂದುವರೆ ಸಾವಿರ ರೂಪಾಯಿ ಪ್ಲಸ್ ಮೂರು ಸಾವಿರ ರೂಪಾಯಿ ಅಟೆಂಡೆನ್ಸ್ ಬೋನಸ್ ಅಂತ ಸಿಗುತ್ತೆ. ನಮ್ಮ ಮಿಸ್ಸಸ್ಸು ಅಟೆಂಡರ್ ಕೆಲಸ ಬರ್ತಿದ್ದಾರೆ, ಅವರು ಕೂಡ ಒಂಬತ್ತುವರೆ ಸಾವಿರ ರೂಪಾಯಿ ಸಿಗುತ್ತೆ. ನೈಟು ನಾನು ಬೇರೆ ಕಡೆ ಪರ್ಸ್ನಲ್ ಕೆಲಸಕ್ಕೆ ಹೋಗ್ತಾ ಇದ್ದೀನಿ, ಬೇರೆ ಡ್ರೈವಿಂಗ್ ಕೆಲಸಕ್ಕೆ ಹೋಗ್ತಾ ಇದ್ದೀನಿ, ಅಲ್ಲಿ ಹದಿನೈದು ಸಾವಿರ ರೂಪಾಯಿ ಕೊಡ್ತಾರೆ. ಅದರಲ್ಲಿ ಬರುವಂಥ ಹಣ ಉಳಿಸಿ ಈ ನೂರಾರು ಜನ ತಾಯಂದ್ರಕ್ಕೆ, ನೂರಾರು ಜನ ಅನಾಥ ಮಕ್ಕಳಿಗೆ, ನೂರಾರು ಜನ ವೃದ್ಧರಿಗೆ ಒಂದು ಹಸುವನ್ನು ದೂರ ಮಾಡೋದಕ್ಕೋಸ್ಕರ ಈ ಸೇವೆ ನಾನು ಈ ಹಣವನ್ನು ಬಳಸ್ತಾ ಇದ್ದೀನಿ ಹೊರತು ಯಾವುದೇ ರೀತಿ ನನ್ನ ಕೈ ಇನ್ನೊಬ್ಬರು ಮತ್ತೊಬ್ಬರು ಸಹಕಾರ ಸಪೋರ್ಟ್ ಇಲ್ಲ. ಮುಂದಿನ ದಿನಗಳಲ್ಲಿ ನಾನು ಮಾಡುವಂಥ ಕೆಲಸ ಗುರುತಿಸಿ ದಯವಿಟ್ಟು ನಾನು ಮಾಡುವಂಥ ಕೆಲಸ ಏನೇ ಒಂದು ವಯಸ್ಸಾಗಿರೋದಾಗಿರ್ಬೋದು, ಮಕ್ಕಳಾಗಿರ್ಬೋದು, ನೂರಾರು ಜನ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟಿದ್ದೀನಿ, ನೂರಾರು ಜನ ತನ್ನ ತಂದೆ ತಾಯಿಗಳಿಗೆ ಹಸು ಅಂತವ್ರಿಗೆ ನಾನು ದೂರ ಹಸುವನ್ನು ದೂರ ಮಾಡ್ತಾಯಿದ್ದೀನಿ. ನಾನು ಮಾಡುವಂಥ ಕೆಲಸ ಒಳ್ಳೇದಾದರೆ, ನಾನು ಮಾಡುವಂಥ ಕೆಲಸ ನಿಮ್ಗೆ ಇಷ್ಟವಾದರೆ ದಯವಿಟ್ಟು ನನ್ನ ಸಹಕಾರ ಮಾಡಿರಿ, ನನ್ನ ಸಹಾಯ ಮಾಡಿರಿ ಅಂತ ನಿಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ನಾನು ಎಲ್ಲ ಸ್ನೇಹಿತರ ಹತ್ರ ಕೇಳ್ಕೊಡ್ತೀನಿ. ನಮಸ್ಕಾರ.
ನೋಡಿದ್ರಲ್ಲ ಆತ್ಮೀಯ ರೈತ ಬಾಂಧವರೇ ಹಾಗೂ ವೀಕ್ಷಕ ಮಿತ್ರರೇ, ಇಂತಹ ವ್ಯಕ್ತಿಗಳು ನಿಜಕ್ಕೂ ನೂರಕ್ಕೆ ಒಬ್ಬರು ಸಿಗೋದು ಕಷ್ಟ. ಯಾಕೆ ಅಂತ ಹೇಳ್ತೀರಾ? ಎಷ್ಟೋ ಜನ ಇದ್ದಾರೆ, ಅವರ ಮನೆ ಆಯಿತು, ಅವ್ರ ಮಕ್ಕಳಾಯಿತು, ಅವರಾಯಿತು, ಸೊ ದುಡ್ದಿದ್ದೆಲ್ಲ ಕಾರು, ಬಂಗ್ಲೆ, ಮನೆ, ಇನ್ನೊಂದು ಮತ್ತೊಂದು ಕಟ್ಕೊಂಡು ಅಂತ ಹೋಗ್ತಾ ಇರ್ತಾರೆ. ಆದರೆ ಇವರು ಮೂರು ಟೈಮ್ ಕೆಲಸ ಮಾಡ್ತಾರೆ, ರಾತ್ರಿ ಹಗಲು, ಮತ್ತೆ ಬಿಡುವಿನ ಟೈಮಲ್ಲೂ ಕೆಲಸ ಮಾಡ್ತಾರೆ. ಅದ್ರ ಜೊತೆಯಲ್ಲಿ ಸೇವೆಯನ್ನು ಮಾಡ್ತಾರೆ, ಅನ್ನ ಮಾಡ ಅನ್ನ ದಾಸೋಹ ಮಾಡ್ತಾರೆ. ಸೊ ಇಂಥ ಒಂದು ವ್ಯಕ್ತಿಗೆ ನಿಜಕ್ಕೂ ಒಂದು ಲೈಕನ್ನು ಕೊಡಬೇಕು. ಬರೀ ಲೈಕ್ ಕೊಟ್ಟರೆ ಸಾಕಾಗೋದಿಲ್ಲ, ನಿಮ್ಗೆ ಯಾರಿಗಾದರೂ ಇನ್ ಇಂಥವರ ಜೊತೆ ಕೈ ಜೋಡಿಸ್ಬೇಕು ಅಂತ ಅನಿಸಿದರೆ ದಯವಿಟ್ಟು ಇವರ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ. ನಿಮ್ಗೇನು ಅನಿಸುತ್ತೋ, ಏನು ಕೈಲಾಗುತ್ತೋ ನಿಮಗೆ ಅದನ್ನು ಸಹಾಯ ಮಾಡಿ. ಅದ್ರ ಜೊತೆಗೆ ಕ್ಯೂ ಆರ್ ಕೋಡನ್ನು ಸಹ ಕೊಟ್ಟಿದ್ದೀನಿ. ಸೊ ನಿಮ್ಮ ಒಂದು ಸಹಾಯ ಹಸ್ತನ ನಾನು ಕೇಳ್ತಾ ಇದ್ದೀನಿ. ಅವ್ರು ಕೇಳ್ತಾ ಇಲ್ಲ ಸಹಾಯ ಹಸ್ತ, ನಾನು ಕೇಳ್ತಾ ಇದ್ದೀನಿ. ಯಾಕೆಂದರೆ ಅವರ ಒಂದು ಪರಿಸ್ಥಿತಿ ನೋಡಿ ಅವರು ದಾನ ಮಾಡಬೇಕು ಅಥವಾ ಸೇವೆ ಮಾಡಬೇಕು ಅಂತಿಲ್ಲ, ಅವರ ಮನಸ್ಸಲ್ಲಿ ಒಂದು ಹುಟ್ಟಿದೆ, ದಾನ ಮಾಡಬೇಕು, ಸೇವೆ ಮಾಡಬೇಕು ಅನ್ನೋ ಒಂದು ಮನಸ್ಸು ಹುಟ್ಟಿದೆ. ಇದು ಎಲ್ರಿಗೂ ಹುಟ್ಟೋದಿಲ್ಲ. ಸೊ ಹಾಗಾಗಿ ಆ ಒಂದು ಮನಸ್ಸಿಗೆ ನಾವು ಪ್ರೋತ್ಸಾಹ ಕೊಡಬೇಕು. ಅದಕ್ಕೋಸ್ಕರ ದಯವಿಟ್ಟು ನಿಮ್ಗೆ ಯಾರಿಗಾದರೂ ರೈತರು ಸಾಕಷ್ಟು ಬೆಳೆಗಳನ್ನು ಬೆಳೆದಿರ್ತೀರಿ, ನೀವೇನಾದರೂ ಕೊಡಬೇಕು ಅನಿಸಿದರೆ ತರಕಾರಿ ಆಗಿರ್ಬೋದು, ರಾಗಿ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ಏನೇ ಇರಲಿ, ಏನೂ ಇಲ್ಲ ಅಂದರೆ ನಿಮ್ಮ ಹತ್ರ ಏನಾದರೂ ಹಣ ಇತ್ತು ಅಂದರೆ ಹಣನೂ ಸಹ ನೀವು ಸಹಕಾರ ಕೊಡ್ಬೋದು, ಕೊಡ್ತೀರಾ ಅಂತೇಳಿ ಹೇಳ್ತಾ ಈ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.